ಇತಿಹಾಸ ಪ್ರಸಿದ್ಧ ಕೊನ್ನೂರಿನ ಗ್ರಾಮ ದೇವತೆ Sri Dyamavva Devi Jatra ಮಹೋತ್ಸವದ ಅದ್ದೂರಿ ಆಚರಣೆಗೆ ತಹಶೀಲ್ದಾರರು ಹಾಗೂ ಪೊಲೀಸ್ ಇಲಾಖೆಯ ಜೊತೆ ಇನ್ನುಳಿದ ಇಲಾಖೆಯ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಶ್ರೀ ಹನುಮಾನ್ ದೇವಾಲಯದ ಆವರಣದಲ್ಲಿ ನಡೆಸಲಾಯಿತು. ಸಭೆಯಲ್ಲಿ ತಹಶೀಲ್ದಾರ್ ಡಾಕ್ಟರ್ ಮೋಹನ್ ಬಿಸ್ಮಿ ಇವರು ಜಾತ್ರಾ ಮಹೋತ್ಸವದ ಸಾಧಕ ಬಾಧಕಗಳನ್ನು ಚರ್ಚಿಸಿ ಜಾತ್ರೆಯ ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಬಗ್ಗೆ ಎಲ್ಲಾ ಸಮಾಜದ ಮುಖಂಡರು, ವ್ಯವಸ್ಥಾಪನಾ ಸಮಿತಿ, ಜಾತ್ರಾ ಸಮಿತಿ ಸೇರಿದಂತೆ ಹಲವು ಮುಖಂಡರೊಂದಿಗೆ ಚರ್ಚೆ ನಡೆಸಿ ಎಲ್ಲಾ ಸಿದ್ಧತೆಯ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿದರು.
ಇಟ್ಕೋಬೇಕು ಎಲ್ಲರೂ. ಈಗ ನಾನು ಅದಕ್ಕೆ ಅದನ್ನ ಮಾಧ್ಯಮದವ್ರ ಅದನ್ನ ಮತ್ತೆ ಒತ್ತಿ ಒತ್ತಿ ಹೇಳ್ತೀನಿ, ಅವ್ರು ನಮಗೆಲ್ಲ ಬಿತ್ತರಿಸ್ತಾರೆ. ಇದು ನಾವೇನ್ ಹೇಳತ್ತಿಲ್ಲ, ಎಲ್ಲ ಮನ್ಯಾಗ ಕುತ್ಕೊಂಡವ್ರಿಗೂ ಗೊತ್ತೈತಿ, ಬೇರೆ ಊರಾಗ ಹೋದಾರ, ಇಲ್ಲಿ ಅವ್ರು ಬರ್ತಾರ ಜಾತ್ರೆಗೆ, ಅವ್ರಿಗೂ ಹೇಳತ್ತಿದ್ದೆ ನಾನು, ನನ್ ರಿಕ್ವೆಸ್ಟ್. ಹೌದಾ? ಯಾವುದೇ ಕಾರಣಕ್ಕೂ ಹೇಳಿದ್ರಲ್ಲ, ಬಂದ್ ಜಾತ್ರೆ ನಮ್ದು ಏನೈತಿ, ನೀವ್ ಏನ್ ಮಾಡ್ತಿರ್ತೀರಿ ಐದ್ ದಿವ್ಸ ಬಂದ್ ನೋಡುವಂಗಿರಲ್ಲ ನಮ್ಗೆ. ಹೌದಾ? ಬಂದ್ ನಿಮ್ಮನ್ನ ನಡು ಏನಾರ ನಾವ್ ಬಿಡಿಸುವಂಗಿರ್ಬಾರ್ದು ಅಷ್ಟೇ. ಹಾ, ಹಂಗ ಆಗ್ಬಾರ್ದು ದಯವಿಟ್ಟು. ಅಂದ್ರೆ ಏನು ಆಗೋದಿಲ್ಲ, ನಾ ಹೇಳತ್ತೀನಿ ನಿಮ್ಗಷ್ಟೇ. ಯಾಕಂದ್ರೆ ನಾವು ಒಬ್ಬ ಅಧಿಕಾರಿಯಾಗಿ ಈಗ ಮಾತಾಡ್ಬೇಕಲ್ಲ, ಯಾವುದೇ ರೀತಿಯಿಂದ ಅಹಿತಕರ ಘಟನೆ ಆಗದ ರೀತಿಯಲ್ಲಿ ನಾವು ತಡೆಗಟ್ಟಬೇಕಾಗತ್ತೆ. ಆ ತಡೆಗಟ್ಟ ನಿಟ್ಟಿನಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಹೌದಾ? ಇದು ಯಾವುದೇ ಇಲಾಖೆ ಇರ್ಲಿ, ಆರೋಗ್ಯ ಇಲಾಖೆ ಇರ್ಲಿ, ಹಾ ಎಂಟಿನ ಸಾಹೇಬ್ರದಾರಲ್ಲ, ಅವ್ರು ಹೇಳಿದ್ರ ಆಗ ಎಷ್ಟು ಯೂನಿಟ್ ಬೇಕಾಗ್ತಾರ ಯೂನಿಟ್ ಮಾಡೋಣ ನಾವು ಹೆಲ್ತ್ ಯೂನಿಟ್ ಅಂತೇಳಿ, ಎಲ್ಲೆಲ್ಲಿ ಬೇಕಾಗ್ತೈತೆ ಅಂತೇಳಿ. ಹೌದಾ? ಎಸ್ಕಾಮ್ದವ್ರ ಚರ್ಚೆ ಮಾಡಿದ್ವಿ, ಈಗಾಗಲೇ ಅವ್ರು ಎಸ್ಟಿಮೇಟ್ ಮಾಡಿದಾರ, ಪುರಸಭೆಯಲ್ಲಿ ಏನ್ ಕೆಲಸ ಮಾಡ್ಬೇಕು ಮಾಡ್ಸಕತ್ತಾರ, ಅವ್ರದ್ದು ಎಸ್ಟಿಮೇಟ್ ಮಾಡಿ ಈಗಾಗಲೇ ಎಷ್ಟು ದುಡ್ಡು ಬೇಕು ಅದನ್ನ ತಗೋತಾ ಇದಾರ. ಸಾಹೇಬ್ರಂತೂ ಏನು ಹೇಳಂಗಿಲ್ಲ, ಪೊಲೀಸ್ ಇಲಾಖೆ ಎಲ್ಲ ಮಾಡೇ ಮಾಡ್ತಾರ, ಅದಂತೂ ಐತಿ. ಅದ್ರ ಜೊತೆಗೆ ನಮ್ಮ ಅರಣ್ಯ ಇಲಾಖೆದವ್ರು ಬಂದಾರ. ಅರಣ್ಯ ಇಲಾಖೆ ಎಲ್ಲೆಲ್ಲಿ ಜಂಗಲ್ ಕಟಿಂಗ್ ಮಾಡ್ಬೇಕಲ್ಲ, ನೀವೇನ್ ಇವತ್ತು ಇದು ಮಾಡ್ತಿರಲ್ಲ, ಟ್ರಯಲ್ ಮಾಡ್ತಿರಲ್ಲ, ಅದನ್ನ ಹೇಳ್ರಿ, ಎರಡ್ ಮೂರ್ ದಿವಸ ಅದು ಮಾಡ್ತಾರ. ಅದ್ರ ಜೊತೆಗೆ ಫೈರ್ ದವ್ರು, ಅಗ್ನಿ ಇಲಾಖೆ, ಅಗ್ನಿಶಾಮಕ ಇಲಾಖೆದವ್ರು ಬಂದಾರ. ಅವ್ರಿಗೂ ಏನೈತಿ ಆಲ್ಮೋಸ್ಟ್ ಎಕ್ಸ್ಪೀರಿಯನ್ಸ್ ಐತಿ, ಅವ್ರೊಂದ್ ದೊಡ್ಡ ಟೀಮ್ ಐತಿ, ಮತ್ತೆ ಹೆಚ್ಚಿಗೆ ಸ್ಟಾಫ್ ಬಂದಾರ. ಯಾವುದೇ ಕಾರಣಕ್ಕೂ ಐದೇ ಘಟನೆ ಆಗದ ರೀತಿಯಲ್ಲಿ ನೋಡ್ಕೊಂತಾರ. ಹೌದಾ? ಏನೇನ್ ಬೇಕು ಎಲ್ಲಾ ಸಿದ್ಧಿದೀವಿ. ಏನಂತಂದ್ರ ನಿಮ್ದು ಸಹಕಾರ ಹೆಂಗೈತಿಲ್ಲ ಹಿಂಗ ಪೂರ್ತಿ ಮುಗಿತಾನೆ ಐತಿ ಅಷ್ಟೇ. ಯಾಕಂದ್ರೆ ಒಂಬತ್ತು ವರ್ಷಕ್ಕೆ ಒಂದ್ಸರಿ ಮಾಡ್ತಾ ಇದ್ರಿ. ಈಗ ಆ ಜಾತ್ರೆ ಹೆಂಗ್ ಆಗ್ಬೇಕಂದ್ರ ನೋಡೋರ್ ಕಣ್ಣಿಗೆ ಅನಿಸ್ಬೇಕು, ನೋಡಪ್ಪ ಎಷ್ಟ್ ಚೆನ್ನಾಗಿ ಮಾಡಿದ್ರ ಅಂತಂದೇಳಿ. ಹೌದಾ? ಅಷ್ಟ್ ನಾನು ಹೇಳಕ್ ಇಷ್ಟಪಡ್ತೇನೆ. ಎಲ್ಲ ಕಡೆ ಇಲ್ಲ ಅಂತ ಹೇಳಿದಾರೆ ಈಗ ಹಿರಿಯರು. ನಾವೀಗ ಹೇಳತ್ತೀವಿ, ಮೀಡಿಯಾದವ್ರು ಅದಾರ, ಇಲ್ಲ ನಮ್ಮ ಪತ್ರಕರ್ತ ಮಾಧ್ಯಮದವ್ರು ಅವ್ರದಾರ, ಬಾಂಧವ್ರದಾರ, ಅವ್ರು ಹೇಳಿ ಹೇಳ್ತಾರೆ, ಇದನ್ನ ಬಹಳ ಫೋಕಸ್ ಮಾಡಿ ಹೇಳ್ತಾರ. ನಾನ್ ಸ್ಟ್ರಿಕ್ಟ್ ಆಗಿ ಹೇಳಕತ್ತೀನಿ, ಯಾರೋ ಬಂದ್ರು ನಿರ್ದಾಕ್ಷಿಣ್ಯವಾಗಿ ಏನ್ ಕ್ರಮ ತಗೋಬೇಕು ಅದನ್ನ ತಗೋತೀವಿ. ಅದು ಒಂದೇ ದಿವಸ ಐತಿ, ನೀವೆಲ್ಲ ಹೇಳ್ತೀರಿ ಇನ್ನೂ ಚರ್ಚೆ ಮಾಡೋದು, ಬಟ್ ಒಂದೇ ದಿವಸ ಐತಿ. ಆ ಒಂದೇ ದಿವ್ಸನು ಸಣ್ಣದ ಏನಾದ್ರೂ ಕೆಮಿಕಲ್ ಮಿಶ್ರಿತ ಬಂಡ ಎಲ್ಲಾರು ಕಂಡು ಬಂತಂದ್ರ ಯಾರ ಅಂಗಡಿಯಲ್ಲಿ ಕಂಡು ಬರ್ತೈತಿ, ಏನ್ ಬರ್ತೈತಿ, ನಾವೆಲ್ಲಾ ಚರ್ಚೆ ಮಾಡಿ ಯಾರ ಮೇಲೆ ಆಕ್ಷನ್ ತಗೋಬೇಕಲ್ಲ ಅವ್ರ ಆಕ್ಷನ್ ತಗೋದೇ ತಗೋತೀವಿ, ಮತ್ತೆ ಅದನ್ನ ಬಿಡೋದಿಲ್ಲ. ಅರ್ಥ ಐತ್ರಿ? ಯಾಕಂದ್ರೆ ಇದನ್ನ ಹೇಳಿದೀನಿ, ಸಹಬಾಳ್ವೆ ಪ್ರತೀಕ ಜಾತ್ರೆ ಅಂತಂದ್ರ ಎಲ್ಲಾರು ಅಂತಮ್ರಂಗ್ ಇರ್ತೀವಿ. ಹೌದಾ? ಅಂತಮ್ರ ಒಂದ ಮನೆಯಾಗತ್ತೆ ಇರ್ತೀವಿ, ಕೊಣ್ಣೂರು ಅನ್ನೋದು ಒಂದ ಕುಟುಂಬ ಆಗಿರ್ತೈತಿ ಊರೆಲ್ಲ. ಆ ಕುಟುಂಬದಾಗ ಯಾರೋ ಒಬ್ರು ಸ್ವಲ್ಪ ಏನಾರ ವಿಷಯ ಇದನ್ ಮಾಡಿದ್ರ ಬಿಡುದಿಲ್ಲ ಯಾರು. ಹೌದಾ? ಇದೊಂದ್ ನಮ್ ನಮ್ ಕಡೆ ತಾಲೂಕು ಆಡಳಿತ ಹೇಳ್ತಾ ಇದ್ದೀನಿ. ಎರಡನೇದ ಏನಂತಂದ್ರ ಅಹಿತಕರ ಘಟನೆಗಳು ಯಾರ್ಯಾರು ಹೆಂಗ್ ಹುಡುಗರು ಅದಾರಲ್ಲ, ಸ್ವಲ್ಪ ಓಡಾಳ ಹುಡುಗರು ಅಂತ ಕರಿತೀರಿ, ಅಂತವ್ರು ಏನಾರ ಮಾಡಕತ್ರ ಸಾಹೇಬ್ರು ಮಾತಾಡ್ತಾರ ಅದ್ರ ಬಗ್ಗೆ. ಬಟ್ ನಾನು ಹೇಳ್ತೀನಿ, ಯಾಕಂದ್ರೆ ನನ್ ಕಡೆ ತಗೊಂಬರ್ತಾರ ಸಾಹೇಬ್ರು, ಪಿ ಎಸ್ ಐ ಅವರು ಇರ್ಬೋದು, ಯಾರು ಇರ್ಬೋದು, ಬಟ್ ಯಾರನ್ನೂ ಬಿಡುದಿಲ್ಲ ಆ ಟೈಮ್ದಾಗ ಏನಾರ ಬಂತಂದ್ರ. ಅದಕ್ಕೆ ಅಡ್ವಾನ್ಸ್ ಎಚ್ಚರಿಕೆ ಸಾಹೇಬ್ರು ಕೊಡ್ತಾರ, ನಾನು ಕೊಡ್ತಾ ಇದ್ದೀನಿ. ಏನಾದ್ರೂ ಗದ್ದಲ ಮಾಡಿದ ಆದ್ರ ಹುಡುಗರನ್ನ ಚುಡಾಯಿಸೋದಾತು, ಮತ್ತೆ ಏನೋ ಒಂದ್ ಏನೋ ಒಂದ್ ಸಣ್ಣ ಪುಟ್ಟ ಏನೋ ಒಂದ್ ಶರ್ತ್ ಇದ್ದಾಗ ಅದನ್ನ ಮಾಡಿ ಇದನ್ನ ಮಾಡಿ ಕುಡಿದು ಹೊಡಿನಿ ಮಾಡಿದ್ರೆ ಬಿಡುದಿಲ್ಲ. ಯಾಕಂದ್ರ ಜಾಸ್ತಿ ಮಾತಾಡ್ತಾರ ಅವ್ರು, ಹೌದಾ? ಇನ್ಫಾರ್ಮಲ್ ಅದಾರಲ್ಲ ಸಾಹೇಬ್ರು ಅವ್ರು ಹೇಳ್ತಾರ, ಬಟ್ ನಾನು ಹೇಳ್ತಾ ಇದ್ದೇನೆ, ಯಾಕಂದ್ರೆ ನನ್ ಕಡೆನೂ ಬರ್ತಾವ ಆಮೇಲೆ, ಅದಕ್ಕೆ ಹೇಳಾಕತ್ತೇನಿ. ಇದೊಂದು ಎಚ್ಚರಿಕೆ ನಿಮಗೆ.
ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಕೆಮಿಕಲ್ ಮಿಶ್ರಿತ ಭಂಡಾರ ಮಾರಾಟ ಮಾಡದಂತೆ ತಿಳಿಸಿದರು. ಹೊನ್ನಾಟದಲ್ಲಿ ಭಂಡಾರ ಇರೋದಿಲ್ಲ, ಅದನ್ನು ಎಲ್ಲರೂ ಪಾಲಿಸಬೇಕೆಂದು ಖಡಕ್ ಆಗಿ ತಿಳಿಸಿ ಜಾತ್ರೆಯನ್ನು ಸಂತೋಷದಿಂದ ಭಕ್ತಿಯಿಂದ ಆಚರಿಸಲು ತಿಳಿಸಿದರು. ಇನ್ನು ಗೋಕಾಕ್ ವಲಯದ ಡಿಎಸ್ಪಿ ರವಿ ನಾಯ್ಕ್ ಇವರು ಜಾತ್ರೆಯಲ್ಲಿ ಯಾರಾದರೂ ಉಪಟಳ ಮಾಡಿದವರ ಪರವಾಗಿ ಮುಖಂಡರು ಬರುವಂತಿಲ್ಲ. ಯಾಕಂದ್ರೆ ಜಾತ್ರೆಯಲ್ಲಿ ಮುಖ್ಯವಾಗಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು. ಯಾರಾದರೂ ಅಂತವರು ಇದ್ದಲ್ಲಿ ನಿಮ್ಮ ಸಮಾಜದಲ್ಲಿ ನೀವೇ ಹೇಳಿಕೊಳ್ಳಬೇಕು. ಇಲ್ಲದಿದ್ರೆ ನಾವು ಬೇರೆ ಮೆಡಿಸಿನ್ ಕೊಡ್ತೀವಿ. ಜಾತ್ರೆಗೆ ಭಂಗ ತರುವವರ ಮೇಲೆ ಯಾವುದೇ ಮುಲಾಜಿಲ್ಲದೆ ಎಫ್ಐಆರ್ ಮಾಡ್ತೀವಿ. ಹೊನ್ನಾಟದಲ್ಲಿ ಭಂಡಾರ ನಿಷೇಧವಿದ್ರೂ ಹಾರಿಸಿದವರ ಮೇಲೆ ಕ್ರಮ ತೆಗೆದುಕೊಳ್ಳುತ್ತೀವಿ ಎಂದು ಖಡಕ್ ಎಚ್ಚರಿಕೆ ನೀಡಿ ಪೊಲೀಸರಿಗೆ ಕೆಲಸ ಕೊಡಬೇಡಿ, ಕೊಟ್ಟರೆ ನೀವುಗಳು ಬಿಸಿ ಆಗ್ತೀರಿ ಎಂದು ಉಪಟಳ ಮಾಡುವವರಿಗೆ ಸುಧಾರಿಸಿಕೊಳ್ಳಲು ಹೇಳಿದರು.
ಏನು ಪ್ರಾಬ್ಲಮ್ ಆಗೋದಿಲ್ಲ. ಮತ್ತೆ ನಾವು ಆಲ್ರೆಡಿ ಪೊಲೀಸಿಂಗ್ ಇದ್ರಲ್ಲಿ ನಾವೀಗ ಒಂದು ಹತ್ತು ದಿನ ಮೊದಲಿಂದನೇ ನಾವು ಶುರು ಹಚ್ಕೊಂತೀವಿ. ಐಡೆಂಟಿಫೈ ಮಾಡೋದು, ಪಾಕೆಟ್ ಎಲ್ಲೆಲ್ಲಿ ಹುಡುಗರು ಕುತ್ಕೊಂಡು ಸುಮ್ಮನೆ ದುಡ್ಡಿ ಹೊಡಿಯೋದು, ರಾತ್ರಿ ಕುತ್ಕೊಂಡು ಡ್ರಿಂಕ್ಸ್ ಮಾಡೋದು, ಅದೆಲ್ಲ ಇಲ್ಲಿ ಕ್ಲಿಯರ್ ಮಾಡ್ತೀವಿ. ಹತ್ತು ದಿನ ಮೊದಲಿಂದ ಶುರು ಹಚ್ಕೊಂತೀವಿ. ನಮ್ಮಲ್ಲಿ ಮುಫ್ತಿಯಲ್ಲೂ ಆ ಜಾತ್ರೆ ಟೈಮಲ್ಲಿ ಪೊಲೀಸರು ಇರ್ತಾರೆ, ಅವ್ರು ಯಾವ ಯೂನಿಫಾರ್ಮ್ ಅಲ್ಲಿ ಇರೋದಿಲ್ಲ. ಸೊ ಅವ್ರ ಪಕ್ಕ ಅದ್ರಲ್ಲಿ ಮತ್ತೆ ನಾವು ಇವನ್ನ ಚೆಕ್ಕಿಂಗ್ ಅದು ಇದು ತುಂಬಾ ತುಂಬಾ ಇದೆ ನಮ್ಮ ಹತ್ರ, ನಾವು ಈಗ ಡಿಸ್ಕಸ್ ಮಾಡೋದಿಲ್ಲ, ಅಲರ್ಟ್ ಆಗ್ತಾರೆ ಹುಡುಗರು. ಸೊ ಅದನ್ನ ನಾವು ನಮ್ಮ ಪೊಲೀಸಿಂಗ್ ಕರ್ತವ್ಯವನ್ನು ನಾವು ಮಾಡ್ತೀವಿ, ಅದ್ರಲ್ಲಿ ಮಾತ್ರ ಒಂದ್ ಸ್ವಲ್ಪನೂ ಚೂಪ್ ಮಾಡೋದಿಲ್ಲ. ಇದನ್ನ ನಾವು ಕ್ಲಿಯರ್ ಆಗಿ ಹೇಳ್ತಿದ್ದೀನಿ. ಮತ್ತೆ ಯಾವ ಹುಡುಗರಿದ್ದಾರೆ ಅವ್ರಿಗೆ ನೀವೇ ಹೇಳಿ, ನಂತರ ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ನಿಂತ್ಕೊಳ್ಳೋಕ್ಕಿಂತ ಆ ಸಿಚುವೇಶನ್ ಬರ್ದೇ ಇದ್ದಂಗೆ ನೋಡ್ಕೊಳ್ಳೋದು ಉತ್ತಮ. ಸೊ ಹಾಗಾಗಿ ನೀವು ತಿಳಿ ಹೇಳಿ, ಈ ಜಾತ್ರೆ ನಮ್ಮ ಊರಿನ ಜಾತ್ರೆ ಇದೆ, ಏನೋ ಒಂದ್ ಸಣ್ಣ ಘಟನೆ ಆದ್ರೆ ಊರಿಗೆ ಕೆಟ್ಟ ಹೆಸರು ಬರುತ್ತೆ. ಇದು ಯಾವಾಗ ನೆನ್ಪಿಟ್ಕೊಳ್ಳಿ, ಈ ಊರಿಗೆ ಕೆಟ್ಟ ಹೆಸರು ಬರುತ್ತೆ ಏನೋ ಒಂದ್ ಸಣ್ಣ ಘಟನೆ. ಮತ್ ಜನ ಏನ್ ಮಾತಾಡ್ಕೊಂತಾರೆ, ಈ ಆ ಊರ್ ಜಾತ್ರೆ ಹೋದಪ್ಪ ಹಿಂಗಾಯ್ತು ಹಿಂಗಾಯ್ತು, ಆ ಏನೋ ಕಳ್ತನ ಆಯ್ತು ಅಥವಾ ದೇಶನ ಆಯ್ತು ಏನಾಯ್ತು, it is be a bad experience ಬಂದವರಿಗೆ. ಹತ್ತು ಜನರಿಗೆ ಹೋಗಿ ಹೇಳ್ತಾರೆ ಅವ್ರು, ಯಾ ಕೊಣ್ಣೂರ್ ಜಾತ್ರೆ ಹೋಗಿದ್ದು ಹಿಂಗಾಯ್ತು. ಸೊ ಅದು ಹಾಗಾಗಿ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ಕೊಣ್ಣೂರು ಗ್ರಾಮದ ನಾಗರಿಕರ ಕರ್ತವ್ಯ ಮತ್ತು ಇದು ಸೇವೆ ಅಂತ ಅನ್ಕೊಂಡು ನೀವು ನಮ್ಮೊಂದಿಗೆ ಸಹಕಾರ ಮಾಡ್ಬೇಕು. ನಿಮ್ಗೆ ಅನಿಸ್ತೈತಿ ಯಾರೇ ದುಮಡಿ ಮಾಡೋರು ಅಥವಾ ಕಿರಿಕಿರಿ ಮಾಡೋರು ಅಂತ ಹುಡುಗರಿದ್ರೆ ನಮ್ಗೆ ಹೇಳಿ, ನಾವು ಅವ್ರನ್ನ ಫಸ್ಟೇ ಅವರಿಗೆ ನಾವು ಒಂದು ಅಲರ್ಟ್ ಕೊಡ್ತೀವಿ. ಅದ್ರಲ್ಲೂ ಸುಧಾರಿಸಿಲ್ಲ ಅಂದ್ರೆ ಮತ್ತೆ ನಾವು ಡೋಸ್ ಕೊಡ್ತೀವಿ. ಆಮೇಲೆ ಭಂಡಾರ ವಿಷಯದಲ್ಲಿ ಇದು ವೆರಿ ಕ್ಲಿಯರ್ ಇದೆ. ಹೊನ್ನಾಟದಲ್ಲಿ ಈಗ ಗೋಕಾಕ್ ಜಾತ್ರೆಯಲ್ಲೂ ಕೂಡ ಹೊನ್ನಾಟದಲ್ಲಿ ಭಂಡಾರ ಯೂಸ್ ಮಾಡಿಲ್ಲ, ಇನ್ನೂ ಯೂಸ್ ಮಾಡೋದಿಲ್ಲ ಅಂತ ಈಗ ನಮಗ್ ಬಂದ ಮಾಹಿತಿ ಪ್ರಕಾರ ಇದು ವೆರಿ ಗುಡ್. ಯಾಕಂದ್ರೆ ನೈಟ್ ಟೈಮ್ ಇರ್ತೈತಿ, ಅದು ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದೇ ಅದು. ಯಾಕಂದ್ರೆ ನೈಟ್ ಟೈಮ್ ಅಲ್ಲಿ ಆಮೇಲೆ ಭಂಡಾರನ ನಾವು ಕೂಡ ಈಗ ತಹಸೀಲ್ದಾರ್ ಅವ್ರ ಜೊತೆ ಸೇರ್ಕೊಂಡು ಫುಡ್ ಸೇಫ್ಟಿ ಇನ್ಸ್ಪೆಕ್ಟರ್ ಇರ್ತಾರೆ, ಇಲ್ಲಿ ಎಲ್ಲೆಲ್ಲ ಸೇಲ್ ಮಾಡ್ತಾರೆ ಎಲ್ಲ ರೇಡ್ ಮಾಡ್ತೀವಿ ನಾವು. ಅದು ಏನಾದ್ರು ಸಿಂಥೆಟಿಕ್ ಇದೆ, ಬಣ್ಣ ಇದ್ರೆ ಅದನ್ನು ಸೀಸ್ ಇತ್ತು, ಮತ್ತೆ ಅದು ಪೆನಾಲ್ಟಿನೂ ಆಗುತ್ತೆ, ಶಿಕ್ಷೆನೂ ಆಗುತ್ತೆ. ಸೊ ಅದು ಕ್ಲಿಯರ್ ಇದೆ. ನೀವು ಏನೋ ಒಂದ್ ಸ್ವಲ್ಪ ದುಡ್ಡು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಜನರ ಆರೋಗ್ಯದ ಜೊತೆ ಚಕ್ಕಂದ ಆಡಬಾರ್ದು. ಸೊ ದೇವರ ಸೇವೆ ಅಂತ ಬಿಟ್ಟು ಸಿನ್ಸಿಯರ್ ಆಗಿ ಏನು ನಾವು ಅರಿಶಿಣದ ಏನ್ ಭಂಡಾರ ಇದೆ ಅದನ್ನೇ ಯೂಸ್ ಮಾಡಿ. ಆ ಗೋ ಗೋಕಾಕ್ ಜಾತ್ರೆಯಲ್ಲೂ ಕೂಡ ನೈಂಟಿ ನೈನ್ ಅಲ್ಲಿ ninety nine point five percent. ಮೊದಲೇ ಒಂದು ಟೈಮ್ ಇತ್ತು, ಏನೋ ಸಣ್ಣ ಪುಟ್ಟ ಜಗಳ ಆಗ್ತಿತ್ತು, ಸ್ಟೇಷನ್ಗೆ ಬರ್ತಿದ್ರು, ಹಿರಿಯರು ಕರ್ಕೊ ಬರ್ತಿದ್ರು, ಮಾತಾಡಿ ಸುಧಾರ್ಸಂತೀವಿ ಸರ್, ಗೊತ್ತಾಗಿಲ್ಲ ಹುಡುಗನಿಗೆ, ಸರಿ ಮಾಡ್ಕೊಂತೀವಿ ಅಂತ. ಆ ದಿನ ಹೋಗಿದೆ, ತಲೆಗೆ ಇಟ್ಕೊಳ್ಳಿ, ಆ ದಿನ ಹೋಯ್ತು. ಗಲಾಟೆ ಆಯ್ತು ಅಂದ್ರೆ ಪಕ್ಕಾ F I R case register ಆಗ್ತೈತಿ, ಇದು ನೆನ್ಪಿಟ್ಕೊಳ್ಳಿ ನೀವು, ಹೇಳ್ರಿ ಎಲ್ಲರೂ. ಆ ದಿನ ಹೋಯ್ತು, ನಾವು ಕರೆದ ಆಯ್ತು, ಹಿರಿಯರು ಬಂದರೆ ರಾಜಿ ಮಾಡಿ ಕಳ್ಸಿ, ಆ ದಿನ ಹೋಯ್ತು. ಈಗ ಬಂತು ಕೇಸ್ ಪ್ರಕರಣ, ಏನಾದ್ರು ಗಲಾಟೆ ಆಯ್ತು ಅಂದ್ರೆ ನಾವು ಮುಲಾಜಿಲ್ದೆ ಕ್ರಮ ವಹಿಸ್ತೀವಿ. ಇದು ಮಾತ್ರ ನಮ್ ಕ್ಲಿಯರ್ ಇನ್ಸ್ಟ್ರಕ್ಷನ್.
ಇನ್ನು ಜಾತ್ರೆಯಲ್ಲಿ ಹಿಸ್ಕಾಂ, ಆರೋಗ್ಯ, ಅರಣ್ಯ ಇಲಾಖೆ, ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಫೆಬ್ರವರಿ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ನಡೆಯುವ ಐದು ದಿನದ ಜಾತ್ರೆಯ ಸಂದರ್ಭದಲ್ಲಿ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಹಾಗೂ ಹೊರ ಜಿಲ್ಲೆಗಳಿಂದ ಭಕ್ತರು ಬರುವುದರಿಂದ ಎಲ್ಲ ಅಧಿಕಾರಿಗಳು ವ್ಯವಸ್ಥೆ ಕಲ್ಪಿಸಬೇಕೆಂದು ನ್ಯಾಯವಾದಿ ರಮೇಶ್ ಹಿರೇನಟ್ಟಿಯವರು ಅಧಿಕಾರಿಗಳಿಗೆ ವಿನಂತಿಸಿಕೊಂಡರು.
ಮಾಡ್ತಾರೆ. ಇಲ್ಲೇ ಸ್ಥಾನಿಕವಾಗಿ ಬೆಳೆದಿರ್ತಕ್ಕಂಥ ಅರ್ಶಿನ ತಗೊಂಡ್ ಬಂದ ಅವರ ಅರ್ಶಿನ ತಯಾರು ಮಾಡ್ತಾರೋ. ಅಲ್ಲಿ ಅವರ ಎ ಎ ಮತ್ತು ಬಿ ಅಂತ ಹೆವಿ ವೇರಿಯಂಟ್ ಇರ್ತದ ಮತ್ತು ಲೋ ವೇರಿಯಂಟ್ ಇರ್ತದ. ಎರಡು ಎರಡು ನಮೂನಿ, ಎರಡು ಅಪ್ರೂವ್ಡ್ ಅನ್ನ. ಒಂದು ಒಂದೂರ ಹದಿನೈದು ರೂಪಾಯಿ ಐತಿ, ಒಂದು ತೊಂಬತ್ತೈದು ರೂಪಾಯಿ ಐತಿ. ಎರಡು ಅಪ್ರೂವ್ಡ್ ಅನ್ನ. ಅವರಲ್ಲಿ ನೀವು ತಗೊಂಡ್ರಪ್ಪ ಅಂತಂದ್ರ ಅನುಕೂಲ ಆಗೈತಿ. ಮತ್ತ ಒಂದ್ ವಿನಂತಿ ಏನಪ್ಪಾ ಅಂತಂದ್ರ, ಈ ತತ್ಪೂರ್ವದಾಗ ಜಾತ್ರೆ ಚಾಲೂ ಆಗಿದ್ದ ಒಂದು ಹತ್ತು ಹದಿನೈದು ದಿವಸ ಪೈಲ ಅವ್ರು ಮಾರಾವ್ರ ಆತು, ಇಲ್ಲಿ ಸ್ಥಾನಿಕವಾಗಿ ಅಂಗಡಿಯವ್ರು ಮಾರಾವ್ರ ಆತು, ಅವ್ರು ನೀವು ಸ್ಯಾಂಪಲ್ ಹೋಗಿಸಿಂದ ಸಂಬಂಧಪಟ್ಟಂತ ನಮ್ಗೆ ಇಲ್ಲಿನದಾರಲ್ಲ ಪೊಲೀಸ್ ಇಲಾಖೆ ಇರಬಹುದು, ತಾಲೂಕು ಆಡಳಿತ ಇರಬಹುದು, ಬಡ ವೈದ್ಯಕೀಯ ಇಲಾಖೆ ಇರಬಹುದು, ಅಲ್ಲಿ ಹೋಗಿ ನೀವು ತೋರಿಸ್ಕಿಸಿಂದ ಇಂಥ ಅಪ್ರೂವ್ಡ್ ಬ್ಯಾಗ್ ನಾವು ಅದನ್ನ ತಂದ ಹೇಳಿಸಿಂದ ಪರ್ಮಿಷನ್ ತಗೊಂಡು ಮಾರ್ಬೇಕಾಗೈತಿ. ಆ ರೀತಿ ಮಾರ್ಬೇಕಾಗಿಂದ ಎಲ್ಲರೆಲ್ಲ ವಿನಂತಿ ಮಾಡ್ತೇವೆ.
ಇನ್ನು ಕೊನ್ನೂರು ಪುರಸಭೆಯ ಮುಖ್ಯ ಅಧಿಕಾರಿ ಶಿವಾನಂದ್ ಹಿರೇಮಠಿವರು ಕೊನ್ನೂರು ಜಾತ್ರೆಗೆ ಬೇಕಾದ ಕಾಮಗಾರಿಕೆಗಳನ್ನು ತ್ವರಿತಗತಿಯಲ್ಲಿ ಮಾಡುವಂತೆ ಶಾಸಕರು ಹೇಳಿದಂತೆ ಈಗಾಗಲೇ ಮಾಡುತ್ತಿದ್ದೇವೆ. ಇನ್ನು ಜಾತ್ರೆಯಲ್ಲಿ ಕಡ್ಡಾಯವಾಗಿ ಪುರಸಭೆಯಿಂದ ಅನುಮತಿ ಪಡೆದುಕೊಂಡು ಮಾತ್ರ ಬ್ಯಾನರ್ ಹಾಕಬೇಕೆಂದರು. ಅದರ ಜೊತೆಯಲ್ಲಿ ನೀರನ್ನು ಮಿತಿಯಾಗಿ ಬಳಸಲು ತಿಳಿಸಿದರು.
ಬ್ಯಾನರ್ ಬ್ಯಾನರ್ಸ್ ಅನ್ನ ದಯವಿಟ್ಟು ಪರ್ಮಿಷನ್ ತಗೊಂಡು, ಎಲ್ಲಿ ಈಗ ತೇರ್ ಬರ್ತಿರ್ತದೆ, ಜನಸಾಂದ್ರತೆ ಇರ್ತದೆ, ಟ್ರಾಫಿಕ್ ಇರ್ತದೆ, ಅಲ್ಲಿ ಟ್ರಾಫಿಕ್ ಹೋಗುವಾಗ ವೆಹಿಕಲ್ಗಳಿಗೆ ಜನರು ಬರ್ತಾ ಇದಾರೋ ಅಥವಾ ವೆಹಿಕಲ್ ಬರ್ತಾ ಇದೆ ಅಂತ ಹೇಳಿ ಅನ್ನುವಂತ ಒಂದು ಸಂದರ್ಭದಲ್ಲಿ ಅಲ್ಲಿಯೂ ಸಹ ನೀವು ಬ್ಯಾನರ್ ಅನ್ನು ದಯವಿಟ್ಟು ಕಟ್ಟಬಾರದು. ಯಾಕಂದ್ರೆ ನಮ್ಮ ಬ್ಯಾನರ್ ದಿಂದ ಏನೈತಿ ಅಲ್ಲಿ ಅಹಿತಕರ ಘಟನೆಗಳು ನಡೆಯುವಂತ ಸಂಭವ ಇರ್ತದೆ. ಅದಕ್ಕೆ ದಯಮಾಡಿ ಎಲ್ಲರೂ ಪರವಾನಗಿ ತೆಗೆದುಕೊಂಡು ಬ್ಯಾನರ್ಸ್ ಗಳನ್ನ ಕಟ್ಟಬೇಕು. ಮತ್ತು ಬ್ಯಾನರ್ಸ್ ಗಳನ್ನು ಕಟ್ಟುವಾಗ ನಾವು ಪೊಲೀಸರ ಸ್ಥಳದಲ್ಲಿ ಕಟ್ಟಿದ್ರೆ ತುಂಬಾ ಒಳ್ಳೆಯದು. ಮತ್ತು ಈ ಜಾತ್ರೆ ಸಹ ಸುಗಮವಾಗಿ, ಸುಶಿಕ್ಷವಾಗಿ, ಸುಸೂತ್ರವಾಗಿ ನಡೀತದೆ ಅಂತ ಹೇಳಿ ಹೇಳ್ತಾ, ಈ ಒಂದು ಜಾತ್ರೆಗೆ ನಮ್ಮ ನಗರ ಸ್ಥಳೀಯ ಸಂಸ್ಥೆಯಿಂದ ನಮ್ಮ ಗೌರವಾನ್ವಿತ ಸದಸ್ಯರ ಪರವಾಗಿ, ಮಾನ್ಯ ಶಾಸಕರ ಪರವಾಗಿ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿಗಳ ಪರವಾಗಿ ಸಂಪೂರ್ಣ ಸಹಕಾರವನ್ನು ನೀಡಿ ನಾವು ಯಶಸ್ಸುಗೊಳಿಸಲಿಕ್ಕೆ ನಾವು ಅಣಿಯಾಗ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು.
ಈ ಪೂರ್ವಭಾವಿ ಸಭೆಯಲ್ಲಿ ಧನ್ಯಕುಮಾರ್ ಮೇಗೇರಿಯವರು ಮಾತನಾಡಿ, ಮಾದಿಗ ಸಮಾಜದ ಶ್ರೀ ದುರ್ಗಾ ದೇವಿಯ ದೇವಸ್ಥಾನದಿಂದ ಅಸೂದಿನನ್ನು ಮೆರವಣಿಗೆ ಮಾಡುತ್ತಾ ಕರೆ ತಂದ ನಂತರ ಜಾತ್ರೆ ಪ್ರಾರಂಭವಾಗುತ್ತದೆ ಎಂದರು.
ಹಿರಿಯರು ಉನ್ನತ ನೇತೃತ್ವದಾಗ ಎಲ್ಲ ನೇತೃತ್ವದಾಗ ಹೇಳಿದ್ದೆ. ಎಲ್ಲ ಈಗ ಏನಪ್ಪಾ ಏನ್ ಮೀಟಿಂಗ್ ಮಾಡಿದಪ್ಪ ಅದು ಮಾಡಿದಂತ ಹೇಳ್ಯಾರು. ಅದೊಂದ. ಮತ್ತೆ ಇನ್ನೊಂದ್ ಏನಪ್ಪಾ, ನಮಗೊಂದು ನಮ್ಮ ಸಮಾಜಕ್ಕೊಂದ ಕಮಿಟಿ ಅವ್ರು ಹೇಳಿದಾರ. ಕಮಿಟಿ ಅವ್ರು ಏನ್ ಹೇಳ್ಯಾರಪ್ಪ ಅಂದ್ರ, ಒಂದ್ ಹೊಸ ಒಂದು ಇದು ಮಾಡ್ಯಾರ. ಹಸುದೆಯನ್ನ ಅಲ್ಲಿಂದ ಇಲ್ಲಿಂದ ಬಾರ್ಸ್ಕೊಂಡ್ ಬರ್ಬೇಕ. ಒಂದ್ ನಮ್ಗ ಇದು ಕೊಡಿದಾರ ಅವ್ರು, ಏನ ಹಕ್ಕು ಕೊಡಿದಾರ. ಅದಕ್ಕೆ ಅವ್ರು ನಮ್ಮ ಸಮಾಜ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳ್ತು. ಅಂದ್ರೆ ಈಗಾಗಲೇ ನಮ್ಗೆ ಏನು ಇರಕ್ಕಿಲ್ಲ. ಈಗ ಒಂದು ಅವ್ರು ನಮ್ಮ ಹಕ್ಕು ಕೊಡಿದವರು, ಅದನ್ನ ನಾವು ಹೆಂಗ ಇಸ್ಕೊಂಡ್ ಹೋಗ್ಬೇಕು, ನಮ್ಮ ನಮ್ಮ ಸಮಾಜದವ್ರು ನಾವು ಮುಟ್ಟಿತ್ವನ್ನ ಹೇಳ್ತೀವಿ ನಾವು. ಅದೇ ರೀತಿಯಾಗಿ ಬ್ಯಾನರ್ ಆತು, ಮತ್ತೆ ಇದು ನಮ್ಮ ಕುಡುಕರಾತು. ಇನ್ನೊಂದ್ ಏನಪ್ಪಾ ಅಂದ್ರ, ಈಗ ಎಲ್ಲೇ ಸ್ವಚ್ಛತಾ ಬಗ್ಗೆ ಸ್ವಚ್ಛತಾ ಬಗ್ಗೆ ಈಗಾಗಲೇ ನಮ್ಮ ಪಿ ಕೆ ಅವ್ರು ಸ್ವಲ್ಪ ಕಡಿಮೆ ಅದಾರ. ಅದಕ್ಕಾಗಿ ನಾವು ನಮ್ಮ ಚೀಫ್ ಆಫೀಸರ್ ಸಾಹೇಬ್ ನಾವು ಕಳ್ಕೊಂಡು ನಾವು ಬಿಡ್ಕೋತು. ಇನ್ನೊಂದು ಆ ಟೈಮ್ದಾಗ ಹೆಚ್ಚು ಮಾಡತ್ತೇಳಿ ನಾವು ಶಾಸಕರು ಕೇಳ್ತೀವಿ, ಇವ್ರು ಕೇಳ್ತೀವಿ. ಯಾಕಂದ್ರೆ ನಾವು ಪಿ ಕೆ ಅವ್ರು ಈಗ ರಿಟೈರ್ಡ್ ಮಂದಿ ಭಾಳ ಐತಿ, ಈಗ ಕಡಿಮೆ ಅದಾರ. ಅದಕ್ಕಾಗಿ ಒಂದು ಹತ್ತು ಹದಿನೈದು ಮಂದಿ ಎಕ್ಸ್ಟ್ರಾ ತಗೋರತ್ತ ನಾವು ಮನಿ ಹಿಂದ ಶಾಸಕರಾತು ಇವ್ರು ಮನಿ ಮಾಡ್ಕೊತು. ಅದೇ ರೀತಿ.
ಈ ಸಂದರ್ಭದಲ್ಲಿ ತಾಲೂಕು ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅಂಟಿನ್, ಹೆಸ್ಕಾಂ ಅಧಿಕಾರಿ ಬಾಗಡಿ, ಸಿಪಿಐ ಸುರೇಶ್ ಬಾಬು, ಪಿಎಸ್ಐ ಕೆವಾಲಿಕರ್, ಜಾತ್ರಾ ಸಮಿತಿ ಹಿರಯ್ಯ ಗಣಾಚಾರಿ, ಪ್ರಕಾಶ್ ಕರಿನಿಂಗ್, ಮಾರುತಿ ಪೂಜೇರಿ, ಆನಂದ್ ಪೂಜೇರಿ ಸೇರಿದಂತೆ ಇನ್ನುಳಿದವರು ಸೇರಿದಂತೆ ಎಲ್ಲಾ ಸಮಾಜದ ಮುಖಂಡರು, ಭಕ್ತರು ಉಪಸ್ಥಿತರಿದ್ದರು. Manohar Megeri, K M M Kannada news, Gokak.